Season 11 winner is Hanumantha.
ನಮಸ್ಕಾರ ಎಲ್ರಿಗೂ, welcome back to the another video. ಇವಾಗ ಅಫಿಷಿಯಲ್ ಆಗಿ ವಿನ್ನರ್ ಅನೌನ್ಸ್ಮೆಂಟ್ ಆಗಿದ್ದಾರೆ. ಯಾರಪ್ಪ ಅಂತ ಅಂದರೆ ಹನುಮಂತ್ ಅವರು ಆಗಿರ್ತಾರೆ. ಇದು ಎಕ್ಸ್ಪೆಕ್ಟೆಡ್ ಕ್ಯಾಂಡಿಡೇಟೇ. ಒಂದು ಸ್ವಲ್ಪ ಎಲ್ಲರಿಗೂ ಒಂದು ಸ್ವಲ್ಪ ಡೌಟ್ ಇದ್ದೇ ಇರುತ್ತೆ. ಏನಪ್ಪ ಅದು ಅಂತ ಅಂದರೆ, ಒಂದು ಸಿಂಪತಿ ಕಾರ್ಡ್ ಇಲ್ಲಿ ವರ್ಕ್ ಆಯ್ತಾ ಅಂತ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಇವಾಗ ವೋಟಿಂಗ್ಸ್ ಅಲ್ಲಿ ಒಂದು ಸಿಂಪತಿ ಕಾರ್ಡ್ ವರ್ಕ್ ಆಯ್ತಾ ಅಂತ. ಅದಕ್ಕೆ ನಾನು ಇವಾಗ ಆನ್ಸರ್ನ ಕೊಡ್ತೀನಿ, ಯಾವ ರೀತಿ ಸಿಂಪತಿ ಕಾರ್ಡ್ ವರ್ಕ್ ಆಗಿದೆ ಅಂತ. ಎಲ್ಲರೂ ಅಂದ್ಕೊಂಡಿರ್ತೀರ ಒಂದು ಸಿಂಪತಿ ಕಾರ್ಡ್ ಯಾವ ರೀತಿ ಅಂತ ಅಂದರೆ, ವೋಟಿಂಗ್ಸಲ್ಲಿ ಇವಾಗ ಮಿನಿಮಮ್ ಅಂದರೂ 5 ಕೋಟಿ ವೋಟಿಂಗ್ಸಲ್ಲಿ ಅವ್ರು ಗೆದ್ದಿರೋದಲ್ವಾ, 5 ಕೋಟಿ 23 ಲಕ್ಷ. ಅದು ಆ್ಯಕ್ಚುಲಿ ಮಿನಿಮಮ್ ಅಂದ್ರೂ 5,23,000 ಜನ ವೋಟ್ ಮಾಡಿರ್ತಾರೆ ಅಷ್ಟೇ. ಒಬ್ಬರು 99 ವೋಟ್ಸ್ ಮಾಡಿದ್ರು ಕೂಡ ಅಲ್ಲಿ ಆಗೋದು 5 ಲಕ್ಷ ಅಷ್ಟೇ. ನೀವು ಎಷ್ಟು ಟೋಟಲ್ ಆಗಿ ಎಷ್ಟು ವೋಟ್ಸ್ ಬಂದಿವೆ ಡಿವೈಡೆಡ್ ಬೈ 99 ಮಾಡ್ಕೊಳ್ಳಿ, ಅವಾಗ 5 ಲಕ್ಷ ವೋಟ್ಸ್ ಸಿಗುತ್ತೆ ಅಷ್ಟೇ. ಬೇರೆ ರೀತಿ ಯಾವುದೇ ರೀತಿ ಇರೋದಿಲ್ಲ. ಮತ್ತು ಏನು ರನ್ನರ್ ಅಪ್ಗೆ ಬಂದಿದೆ ಅಂದರೆ, ತ್ರಿವಿಕ್ರಮ್ ಅವ್ರಿಗೆ ಏನು ಬಂದಿದೆ, 2 ಕ್ರೋರ್ 90 ಲ್ಯಾಕ್ಸ್ ಏನೋ ಬಂದಿದೆ. ಅದರಲ್ಲಿ ನೋಡ್ತಾ ಇದ್ದರೆ ಡಿಫ್ರೆನ್ಸ್ ಬಂದು 3 ಕೋಟಿ ವೋಟ್ಸು. ಆ 3 ಕೋಟಿ ವೋಟ್ಸಲ್ಲಿ ಸಿಂಪತಿ ಕಾರ್ಡ್ ಅಂದರೂ ಕೂಡ 1.5 ಕೋಟಿ ಅಂತಲೂ ಕೂಡ ಬಂದರೆ, ಅಲ್ಲಿ ನೋಡ್ತಾ ಇದ್ದರೆ ನೀವು ಎಷ್ಟು ಡಿಫ್ರೆನ್ಸ್ ಇದೆ ಅಂತಲೇ ನೋಡ್ಕೋಬೋದು. ಇನ್ನೂ 1.5 ಕೋಟಿ ವೋಟ್ಸು ಅಲ್ಲಿ ಇನ್ನೂ ಡಿಫ್ರೆನ್ಸ್ ಇದೆ. ಆ್ಯಕ್ಚುಲಿ ಸಿಂಪತಿ ಕಾರ್ಡ್ ಇಲ್ಲೇನು ವರ್ಕ್ ಆಗಿಲ್ಲ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಏನು ಅನಿಸಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅವರಿಬ್ಬರೂ ಕೂಡ ಡಿಸರ್ವಿಂಗ್ ಆಗಿದ್ದರು, ಇಬ್ಬರು ಗೆದ್ದಿದ್ರು, ಎಲ್ಲರಿಗೂ ಖುಷಿನೂ ಕೂಡ ಆಗ್ತಿತ್ತು. ಒಬ್ಬೊಬ್ಬರು ಹೇಳ್ತಾರೆ, ಒಂದೊಂದು ಪರ್ಸ್ಪೆಕ್ಟಿವಲ್ಲಿ ಹೇಳ್ತಾರೆ ಅಷ್ಟೇ. ಬಟ್ ಇಬ್ಬರೂ ಕೂಡ ಡಿಸರ್ವಿಂಗೇ, ಯಾರು ಗೆದ್ದರು ಎಲ್ಲರಿಗೂ ಖುಷಿ ಆಯ್ತಿತ್ತು. ಇದು ಕರೆಕ್ಟಾಗಿ ಡಿಸಿಷನ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಒಂದು ಅಪ್ಡೇಟು ಮತ್ತು ಒಂದು ವಿಷಯ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಸ ಕಂಟೆಂಟ್ ಜೊತೆ ಬರ್ತೀನಿ. ನಮಸ್ಕಾರ.